ಸರ್ ನಮಸ್ಕಾರ. ಆ, ಇವತ್ತು ಕನ್ನಡ ಚಲನಚಿತ್ರ ತಮ್ಮದು ತುಂಬ ಯಶಸ್ವಿಯಾಗಿ ಪ್ರದರ್ಶನ ಆಗ್ತಿದೆ ಮೈಸೂರಿನಲ್ಲಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಏನಿಲ್ಲ, ಇವತ್ತು ನಮ್ಮ ಸಾಯಿ ರಮೇಶ್ ಆ ಒಂದು ಬ್ಯಾನರಲ್ಲಿ ಈ ಚಿತ್ರ ತಯಾರಾಗಿದೆ. ಅವರು ಕೆ ರಮೇಶ್, ಭೈರಪ್ಪ ಗೌಡರು ಮತ್ತು ಚೇತನ್ ರಮೇಶ್ ಅವರು ನಿರ್ಮ ನಿರ್ಮಾಪಕರಾಗಿ ಈ ಒಂದು ಚಿತ್ರವನ್ನು ಕರ್ನಾಟಕಕ್ಕೆ ತಂದಿದ್ದಾರೆ. ಬಟ್ ಎಲ್ಲ ಕಡೆ ಇವತ್ತು ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ. ನೀವು ಎಲ್ಲೇ ಹೋಗಿ ಯಾರೇ ಹೋಗಲಿ ಜೈ ಭಗೀರಥ ಅಂತಾರೆ. ಯಾರಾದರೂ ಕೇಳಿ ಜೈ ಭಗೀರಥ ಅಂತಾರೆ. ನಾನು ನೋಡಿದ ತಕ್ಷಣ ಜೈ ಭಗೀರಥ ಅಂತಾರೆ. ಅಂದರೆ ಅಷ್ಟು ಪಾಪ್ಯುಲರ್ ಆಗಿಬಿಟ್ಟಿದೆ. ಇವತ್ತಾಗಲೇ ಎರಡನೇ ವಾರ ಇವತ್ತು ಮುಗಿತಾ ಇದೆ, ನಾಳೆಯಿಂದ ಮೂರನೇ ವಾರ ಪ್ರಾರಂಭ ಆಗ್ತಾ ಇದೆ. ಇವತ್ತು ಯಾರೇ ಚಿತ್ರ ನೋಡಲಿ, ಯಾರೇ ಫಿಲ್ಮ್ ನೋಡಲಿ, ಸರ್ ಇದು ಸರ್ ಸಿನಿಮಾ ಅಂದ್ರೆ ಹಿಂಗೆ ಇರ್ಬೇಕು ಸರ್ ಅಂತಾರೆ. ಏನಪ್ಪ ಏನು ಅಂದರೆ ಫೈಟ್ ಆ ರೇಂಜಿಗೆ ಮಾಡಿದ್ದೀರಾ ಸರ್ ಅಂತಾರೆ. ಏನಪ್ಪ ಅಂದರೆ ಆಕ್ಟಿಂಗ್ ಆ ರೇಂಜಿಗೆ ಮಾಡಿದ್ದೀರಾ ಅಂತಾರೆ. ಈ ಸಿನಿಮಾದಲ್ಲಿ ಏನಿಲ್ಲ ಏನಿಲ್ಲ ಅನ್ನೋಂಗಿಲ್ಲ. ಯಾವುದೇ ರೀತಿಯಾದಂಥ ಮನರಂಜನೆ ಮೈನ್ ಆದ್ರೂ ಕೂಡ ಸಂದೇಶ, ಸರ್ ಜನಕ್ಕೆ ಕೊಡುವಂಥ ಸಂದೇಶಗಳಿದೆಯಲ್ಲ, ಮೆಸೇಜಸ್, ಅದು ತುಂಬ ಎಕ್ಸ್ಟ್ರಾಡಿನರಿ ಇದೆ. ನಿರ್ದೇಶನ ಮಾತ್ರ ಅಷ್ಟು ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಸಾಂಗು ಅಲ್ಟಿಮೇಟ್. ನಮ್ಮ ವಿಜಯ್ ಪ್ರಕಾಶ್ ಆಡಿದ್ದಾರೆ ಕಣ್ಣೋಟಕ್ಕೆ ಅಂತೇಳಿ, ಅದಂತೂ ಎಕ್ಸ್ಟ್ರಾಡಿನರಿ ಇದೆ. ಇನ್ನು ಎಲ್ಲ ಸಾಂಗ್ಸು ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಹೇಮಂತ್ ಕುಮಾರ್ ಭಾಳ ಚೆನ್ನಾಗಿ ಆಡಿದ್ದಾರೆ ಅದು. ಸೊ ಆ ಥರ ಸಾಂಗ್ಗಳು, ಫೈಟು ಜನರಿಗಂತೂ ತುಂಬ ಇಷ್ಟ. ನೋಡಿದವರೆಲ್ಲ ಹೊರಗಡೆ ಬಂದು ಥಿಯೇಟ್ರಿಂದ ಆಚೆ, ಓ ತುಂಬ ಸೂಪರ್ ಸೂಪರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಇಷ್ಟೊಂದು ಅಪ್ರಿಷಿಯೇಷನ್ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಯಾರು ನಿರ್ಮಾಪಕರಾಗಲಿ, ನಾವು ತಂಡದಿಂದ ಯಾರೂ ನಿರೀಕ್ಷೆ ಮಾಡಿಲ್ಲ. ನಮ್ಮ ನಿರೀಕ್ಷೆಗೂ ಮೀರಿ ಜನರು ಇಷ್ಟು ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಉತ್ತಮ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅದು ನೋಡಿ ಭಾಳ ಸಂತೋಷ ಆಗ್ತಾ ಇದೆ. ಮತ್ತೊಮ್ಮೆ ನಾವು ಕರ್ನಾಟಕದ ಜನರನ್ನ ಮತ್ತೆ ಎಲ್ಲ ಬನ್ನಿ, ಸಿನಿಮಾ ಥಿಯೇಟ್ರಿಗೆ ಬನ್ನಿ, ನಮ್ಮ ಸಿನಿಮಾ ನೋಡಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ಈ ಸಿನಿಮಾನ ಮತ್ತೆ ಇನ್ನೂ ಹೆಚ್ಚು ದಿನ ಓಡೋ ಓಡೋ ರೀತಿಯಲ್ಲಿ ಮಾಡಿ ಅಂತ ನಾನು ಎಲ್ಲ ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರ ಪರವಾಗಿ ಮತ್ತು ಈ ಥರ ನಮ್ಮ ಎಲ್ಲ ಯಾರ್ಯಾರು ಹೀರೋಯಿನ್ಸ್ ಇದ್ದಾರೆ ಅವರೆಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಕರ್ನಾಟಕ ನಮ್ಮ ಜನರಿಗೆ.
ಸರ್ ಹಾಗೇನೇ ಇವತ್ತು ನಮ್ಮ ಮೈಸೂರು ಸ್ಯಾಂಡಲ್ವುಡ್ ಇವತ್ತು ಇಡೀ ರಾಜ್ಯದಲ್ಲಿ ಆ, ಜಯಪ್ರಕಾಶ್ ಅವರಿಂದ ಒಂದು ಒಳ್ಳೆ ಟೈಟ್ಲ್ ಇರುವಂಥ ಒಂದು ಪಿಕ್ಚರ್ ಸರ್ ಇದು. ಯಾಕೆಂದರೆ ಭಗೀರಥ ಅಂದರೆ ಒಂದು ಯಾವುದೋ ಒಂದು ಕನಸು ಅದು.
ಹೌದು
ಆ ಒಂದು ಟೈಟ್ಲ್ ತೊಗೊಳೋದಕ್ಕೆ ಒಂದು ಯಾವುದೋ ಒಂದು ವಿಶೇಷವಾದಂಥ ಒಂದು ಮಾನ್ಯತೆ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹೌದು ಸರ್, ಇದು ಯಾವುದೇ ಒಂದು ಜೀವನದಲ್ಲಿ ಒಂದು ಒಬ್ಬನಿಗೆ ಮನುಷ್ಯನಿಗೆ ಒಂದು ಗುರಿ ಇದ್ದೇ ಬೇ ಇರಲೇಬೇಕು. ಆ ಗುರಿ ಇಲ್ಲದೇ ಅವ್ನು ಮನುಷ್ಯನೇ ಅಲ್ಲ. ಅವನಾಗಲಿ ಅವರಾಗಲಿ ಯಾರೇ ಆಗಲಿ ಒಂದು ಗುರಿ ಇರ್ಬೇಕು ಜೀವನದಲ್ಲಿ. ಆ ಗುರಿ ಮುಟ್ಟಬೇಕು ಅಂತಂದರೆ ಭಗೀರಥ ನೆನ್ಸ್ಕೋಬೇಕು ನಾವು. ಭಗೀರಥ ಪ್ರಯತ್ನ ಅನ್ನುವಂಥ ಒಂದು ಏನು ಮಾತಿದೆ ಅದು ಮತ್ತೆ ಪ್ರಯತ್ನ ಮಾಡಬೇಕು. ಇವತ್ತು ಸೋತಿದ್ದೀವ, ಮತ್ತೆ ಪ್ರಯತ್ನ ಮಾಡಬೇಕು, ನಾಳೆ ಗೆದ್ದೇ ಗೆಲ್ತೀವಿ, ಗುರಿ ಮುಟ್ಟೇ ಮುಟ್ತೀವಿ. ಅದು ಯುವಕರಿಗೆ, ಯುವ ಜನತೆಗೆ ಇದು ಒಳ್ಳೆ ಸಂದೇಶ. ನೀವು ಯಾರೂ ನಿರಾಶೆ ಆಗಬೇಡಿ, ಯಾವುದೇ ವಿಚಾರದಲ್ಲಿರಲಿ. ನೀವು ಲವ್ ಮಾಡ್ತಾ ಇದ್ದೀರಾ, ನಿರಾಶೆ ಆಗಬಾರ್ದು, ಮತ್ತೆ ಪ್ರಯತ್ನ ಮಾಡಿ, ಹಾಗೆ ಆಗತ್ತೆ, ಲವ್ ಸಕ್ಸಸ್ ಆಗತ್ತೆ. ಮತ್ತು ಭಾರತ ದೇಶದ ಸಂಸ್ಕೃತಿ ಪ್ರಕಾರ ಏನು ಒಂದು ಲವ್ಗೆ, ಪ್ರೇಮಕ್ಕೆ ಬೆಲೆ ಇದೆ, ಅದನ್ನು ನಾವು ನಮ್ಮ ಚಿತ್ರದಲ್ಲಿ ತೋರಿಸಿದ್ವಿ.
ಅದು ಎಲ್ಲರೂ ಇಷ್ಟಪಡುವಂಥದ್ದು. ಅದು ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಸಿನಿಮಾ ನೋಡುವಂಥ ಮನರಂಜನಾ ಕೌಟುಂಬಿಕ ಚಿತ್ರ ಇದು. ಹಾಗಾಗಿ ಸಿನಿಮಾ ಖಂಡಿತ ಯಶಸ್ವಿ ಆಗಿದೆ ಮತ್ತು ಇನ್ನೂ ಹೆಚ್ಚು ದಿವಸ ಓಡಲಿಕ್ಕೆ ಜನರು ಥಿಯೇಟ್ರಿಗೆ ಬಂದು ನೋಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
Thank you sir, ಶುಭಾಶಯಗಳು ತಮಗೆ, ಒಳ್ಳೆಯದಾಗಲಿ ಸರ್. ಹಾಗೇನೆ ತಾವು ಪ್ರೊಡ್ಯೂಸರ್ ಆಗಿದ್ದೀರಾ ಈ ಒಂದು ಪಿಕ್ಚರ್ಗೆ, ತಾವೇನು ಹೇಳ್ತೀರಾ ಸರ್?
ಕರ್ನಾಟಕದ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ, ಚಲನಚಿತ್ರ ವೀಕ್ಷಿಸುವ ಅಭಿಮಾನಿ ದೇವರುಗಳಿಗೆ ಸಾಯಿ ಪ್ರೊಡಕ್ಷನ್ನಿಂದ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಸಾಯಿ ಪ್ರೊಡಕ್ಷನಿಂದ ಭೈರಪ್ಪ ಗೌಡ, ಚೇತನ್ ರಮೇಶ್, ಭೈರವ್ ಎನ್ ಸಾಯಿ ಪ್ರೊಡಕ್ಷನಿಂದ ಎನ್ ರಮೇಶ್, ಭೈರಪ್ಪಗೌಡ, ಚೇತನ್ ಎಸ್ ರಮೇಶ್ ಮೂರು ಜನ ಸೇರಿ ಈ ಭಗೀರಥ ನಿರ್ಮಾಣ ಮಾಡಿದ್ದೀವಿ. ಮಾಡಬೇಕಾದ್ರೆ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನದಲ್ಲಿ ಮುಹೂರ್ತ ನಡೀತು. ಈ ಮುಹೂರ್ತದಲ್ಲಿ ತಾಯಿ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದಾದ ನಂತರ ನಾವು ಶೂಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನಮಗೆ ನಾವು ಹಾಕ್ಕೊಂಡಂಥ ಲೆಕ್ಕಾಚಾರದಲ್ಲಿ ಸಿನಿಮಾ ಪೂರ್ತಿ ಸಹ ಕ ಸಂಪೂರ್ಣವಾಗಿ ಮುಗ್ಸೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಪಟ್ಟಿಗಿಂತ ನಾಲ್ಕೈದಾರು ಪಟ್ಟು ಜಾಸ್ತಿ ಆಗಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಕರ್ನಾಟಕದಲ್ಲಿ ಎಲ್ಲ ಕಡೆ ಪ್ರಚಾರದಲ್ಲಿ ನಂಬರ್ ಒನ್ ಆಗಿದೆ. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ, ಡಾಕ್ಟರ್ ವಿಷ್ಣುವರ್ಧನ್ ಸಿನಿಮಾ, ಅಂಬರೀಷ್ ಅಣ್ಣನ ಸಿನಿಮಾ, ಶಂಕರ್ನಾಗ್ ಹಾಗೆ ರವಿಚಂದ್ರನ್, ಇನ್ನು ಅನಂತನಾಗ್ ಲಕ್ಷ್ಮಿ ಎಲ್ಲ ಸಿನಿಮಾಗಳನ್ನ ನೋಡಿ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಆರೋಗ್ಯ ಭಾಗ್ಯ ಕಾಪಾಡಿಕೊಂಡು ಅಷ್ಟು ಸಿನಿಮಾಗಳನ್ನ ಒಪ್ಪಿಸಿದ್ರು. ವಿಷ್ಣುವರ್ಧನ್ ಅವ್ರದ್ದು ಇನ್ನೂರ ನಾಲ್ಕು ಸಿನಿಮಾ, ಇನ್ನೂರು ಚಿಲ್ಲರೆ, ಅಂಬರೀ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದು ಇನ್ನೂರು ಚಿಲ್ಲರೆ, ಈ ಥರ ಸಿನಿಮಾಗಳನ್ನ ನೋಡಿ ಆ ಸಂಖ್ಯೆಯಲ್ಲಿ ಮುಂದೆ ಹೋಗಿತ್ತು. ಇದಾದ ನಂತರ ಭಾಳ ದಿವಸದ ನಂತರ ಸಿನಿಮಾಗಳು ಸರಿಯಾಗಿ ಜನಗಳಿಗೆ, ಪ್ರೇಕ್ಷಕರಿಗೆ ಇಷ್ಟವಾಗ್ತೋ ಇಷ್ಟವಾಗಿಲ್ವೋ, ಸಿನಿಮಾ ಜಾಸ್ತಿ ಓಡ್ತಾ ಇರಲಿಲ್ಲ. ಕಾರಣಾಂತರ ಅದು ನಾವು ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ. ಯಾವುದೇ ಒಂದು ಸಿನಿಮಾ ತೆಗಿಬೇಕಾದ್ರೆ ಎಲ್ಲರೂ ಚೆನ್ನಾಗಾಗಲಿ, ಚೆನ್ನಾಗಿ ಓಡಲಿ ಅಂತಲೇ ಪ್ರತಿಯೊಬ್ಬರು ತಂಡ ಮಾಡ್ತಾರೆ. ಅದರಲ್ಲಿ ಆಗು ಹೋಗು ಪ್ರೇಕ್ಷಕರು ಅದನ್ನು ತೀರ್ಮಾನ ಮಾಡ್ತಾರೆ, ಮಾಧ್ಯಮದವರು ಅದರ ತೀರ್ಪನ್ನ ಕೊಡ್ತಾರೆ, ಇದು ಇಷ್ಟು ಚೆನ್ನಾಗಿ ಬಂದಿದ್ದು, ಇಷ್ಟು ಚೆನ್ನಾಗಿ ಓಡ್ತಿದ್ದು, ಇಷ್ಟ ಆಗ್ತದಂತ. ಹಾಗಾಗಿ ತುಂಬ ದಿವಸ ಆದ ನಂತರ ಈ ಭಗೀರಥ ನೀವೇನು ಇವತ್ತು ರಾಜ್ಯಾದ್ಯಂತ ಮಹಾಭಾರತ, ಕಾಂತಾರ, ರಾಮಾಯಣ, ಹಾಗೆ ಭಗೀರಥಗೆ ಒಂದು ಶಕ್ತಿ ಇದೆ. ಭಗೀರಥ ಹೆಸರಾಗಿದೆ ಎಲ್ಲರ ಮನಸ್ಸಲ್ಲಿ. ಏನಿವತ್ತು ನಾವು ದೇವ್ರ ಫೋಟೋ ನೋಡಬೇಕಾದ್ರೆ, ಆ ದೇವರನ್ನು ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಏನೊಂದು ಪ್ರೇಯರ್ ಮಾಡ್ತೀವಿ, ಆ ಭಗೀರಥನ ಪ್ರೇಯರ್ ಮಾಡೋಂಥ ಆ ಹೆಸರಿದೆ. ಆ ಭಗೀರಥನೇ ನಮ್ಗೆ ಯಶಸ್ವಿ ತಂದುಕೊಟ್ಟಿದೆ. ಪ್ರೇಕ್ಷಕರು ನಾವು ಸಾಕಷ್ಟು ಎಲ್ಲ ಥರ ಪ್ರಚಾರ ಮಾಡ್ಕೊಂಡ್ಬಂದಿದ್ದೀವಿ. ಪ್ರಚಾರ ಆದ ನಂತರ ನಾವು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಮಾಡಬೇಕು ಅಂದ್ಕೊಂಡ ಕಾರಣಾಂತರದಿಂದ ಮಾಡೋಕ್ಕಾಗಲಿಲ್ಲ. ಫೆಬ್ರವರಿ ಏಳಕ್ಕೆ ಮಾಡಿದ್ದೀವಿ. ಫೆಬ್ರವರಿ ಏಳದ ಆದ ನಂತರ ಇಲ್ಲಿವರೆಗೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಒಳ್ಳೆಯದಾಗಲಿ ಸರ್ ನಿಮಗೆ.
ಏನಾದರೂ ಇರಲಿ, ಸಿನಿಮಾನ ಇವತ್ತು ಏನು ಹಿಂದೆ ಬಂದಂಥ ಸಿನಿಮಾಗಳಲ್ಲಿ ಅವರಿಗೆ ಮನೋರಂಜನೆ ನೆಮ್ಮದಿಯಾಗಿ ಸರಿಯಾಗಿ ಸಿಗ್ತಿರ್ಲಿಲ್ಲ. ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಸಿಕ್ಕಿದೆ.
ಪ್ಲ್ಯಾನ್ ಮಾಡಿ
ಭಾಳ ಚೆನ್ನಾಗಿದೆ. ಸ್ವಲ್ಪ ಅಲ್ಲ, ಅವ್ರಿಗೆ ಎಲ್ಲ ಥರದ್ದು ಮೆಸೇಜ್ ಆಗಲಿ, ಒಂದು ನೆಮ್ಮದಿ ಆಗಲಿ, ಒಂದು ಸಂಭಾಷಣೆಯಲ್ಲಿ ಖುಷಿಯಾಗುವಂಥದ್ದಾಗಲಿ, ಮತ್ತು ಏನು ಇವತ್ತು ಪ್ರೇಕ್ಷಕರ ಅಭಿಮಾನಿ ದೇವರುಗಳು ಸಿನಿಮಾ ದುಡ್ಡು ಕೊಟ್ಟು ನೋಡ್ತಾರೆ, ಆ ದುಡ್ಡು ಕೊಟ್ಟು ನೋಡಿದ್ದಕ್ಕೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ನಾವು ನೋಡೋದಕ್ಕೆ ಸಂತೋಷ ಆಗ್ತಾ ಇದೆ. ಟೋಟಲಿ ಸಿನಿಮಾ ಒಂದೇ ಅಲ್ಲ, ಬರೀ ಹಾಡು ಒಂದೇ ಅಲ್ಲ, ಫೈಟ್ ಒಂದೇ ಅಲ್ಲ, ಮತ್ತು ಏನು ಒಬ್ಬೊಬ್ಬರು ಕಲಾವಿದರು ಜೀವನ ತುಂಬಿದ್ದಾರೆ. ಪ್ರೇಕ್ಷಕರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಭಗೀರಥದಲ್ಲಿ ಕೆಲಸ ಮಾಡಿದಂಥವ್ರು ತುಂಬ ಚೆನ್ನಾಗಿ ಹಾರೈಸಿದ್ದಾರೆ ಈ ಭಗೀರಥ ಯಶಸ್ವಿ ಆಗಲಿ ಅಂತ. ಯಾಕೆಂದರೆ ಹೇಳಬೇಕು ಅಂದರೆ ತುಂಬ ಜಾಸ್ತಿ ಇದೆ ವಿಷಯ, ಈಗ ತುಂಬ ಹೇಳೋಕ್ಕಾಗಲ್ಲ.
ನೋಡಿ.
ಪ್ರೇಕ್ಷಕರು ಇದನ್ನು ಗೆಲ್ಲಿಸಿದ್ದಾರೆ. ಇನ್ನೂ ಸಿನಿಮಾ ನೋಡಿ ಭಗೀರಥನ ಹೆಚ್ಚು ದಿನ ಓಡಲಿ.
ಹೆಚ್ಚು ದಿವಸ ಓಡಲಿ.
ಮತ್ತು ನಮ್ಮ ಮಾಧ್ಯಮದವರಿಗೆ ಮತ್ತೊಂದು ಸಲ ನಾನು ಪ್ರಾರ್ಥನೆ ಮಾಡ್ತಾ, ಅಭಿಮಾನಿ ದೇವರುಗಳಿಗೆ ಈ ಸಿನಿಮಾ ನೋಡಿ ಹಾರೈಸಿ ಆಶೀರ್ವದಿಸಿ. ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಜೈ ಕರ್ನಾಟಕ, ಜೈ ಚಾಮುಂಡೇಶ್ವರಿ.
Thank you sir. ನಿಮ್ಮ ಒಂದು ಈ ಒಂದು ಚಿತ್ರ ಹಂಡ್ರೆಡ್ ಡೇಸ್ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ನಮಸ್ಕಾರ.
Thank you.